ರಾಜ್ಯಕ್ಕೆ ಮೋದಿ, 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 ಮೋದಿ! ರಾಜ್ಯಕ್ಕೆ, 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 ರೈತರಿಗೆ, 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 ಯುವಕರಿಗೆ, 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 ರಾಜ್ಯಕ್ಕೆ, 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 ರಾಜ್ಯಕ್ಕೆ! ಮೋದಿ, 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 ಮೋದಿ!
ಮಹಿಳೆಯರಿಗೆ ಚಂಬು ಕೊಟ್ಟ ಮೋದಿಗೆ, ಯುವಕರಿಗೆ ಚಂಬು ಕೊಟ್ಟ ಮೋದಿಗೆ, ಕರ್ನಾಟಕಕ್ಕೆ ಚಂಬು ಕೊಟ್ಟ ಮೋದಿಗೆ, ಮಹಿಳೆಯರಿಗೆ ಚಂಬು ಕೊಟ್ಟ ಮೋದಿಗೆ, ಯುವಕರಿಗೆ ಚಂಬು ಕೊಟ್ಟ ಮೋದಿಗೆ, 2 ಕೋಟಿ ಉದ್ಯೋಗದ ಚಂಬು ಕೊಟ್ಟ ಮೋದಿಗೆ, 15 ಲಕ್ಷ ಚಂಬು ಕೊಟ್ಟ ಮೋದಿಗೆ, 2 ಕೋಟಿ ಉದ್ಯೋಗ ಚಂಬು ಕೊಟ್ಟ ಮೋದಿಗೆ, 15 ಲಕ್ಷ ರೂಪಾಯಿ ಚಂಬು ಕೊಟ್ಟ ಮೋದಿಗೆ, ಕರ್ನಾಟಕಕ್ಕೆ ಚಂಬು ಕೊಟ್ಟ ಮೋದಿಗೆ, ರೈತರಿಗೆ ಚಂಬು ಕೊಟ್ಟ ಮೋದಿಗೆ, ರೈತರಿಗೆ ಚಂಬು ಕೊಟ್ಟ ಮೋದಿಗೆ, ರೈತರ ಆದಾಯ ಡಬಲ್ ಚಂಬು ಕೊಟ್ಟ ಮೋದಿಗೆ, ರೈತರ ಆದಾಯ ಕೊಂಡಿದ್ದಾರೆ. ಮೋದಿ ಸರ್ಕಾರ ಬಂದಾಗಿನಿಂದಲೂ ಸಹ ಕರ್ನಾಟಕಕ್ಕೆ ಸಿಕ್ಕಿರೋದು ಬರೀ ಚಂಬು. ಕರ್ನಾಟಕ ದೇಶಕ್ಕೆ ನಾವು ದುಡಿತೇವೆ, ಬೆವರು ಸುರಿಸಿ ದುಡಿದು ತೆರಿಗೆ ಕಟ್ಟಿ ದೇಶವನ್ನ ಸಾಕ್ತಾ ಇದ್ದೇವೆ. ಕರ್ನಾಟಕದ ದುಡ್ಡು ಬೇರೆ ರಾಜ್ಯಗಳಿಗೆ ಲಾಭ, ಆದ್ರೆ ಕರ್ನಾಟಕಕ್ಕೆ ಸಿಕ್ಕಿದ್ದು ಮಾತ್ರ ಚಂಬು. ಮೋದಿ ಸರ್ಕಾರ ಬಂದಾಗಿದ್ದಾನು ಕರ್ನಾಟಕವನ್ನ ಟಾರ್ಗೆಟ್ ಮಾಡಿ ನಮ್ಮ ರಾಜ್ಯಕ್ಕೆ ಕಂಟಿನ್ಯೂಸ್ ಆಗಿ ಅನ್ಯಾಯ ಮಾಡ್ತಾ ಬಂದಿದ್ದಾರೆ. ನಮ್ಮ ತೆರಿಗೆ ದುಡ್ಡು ನಮಗೆ ಸಿಕ್ಕಿದ್ದು ಚಂಬು. ನಮ್ಮ ರಾಜ್ಯದ ಹಣ, ಆದ್ರೆ ಕರ್ನಾಟಕಕ್ಕೆ ಮಾತ್ರ. ಕರ್ನಾಟಕದ ದುಡಿಮೆ, ಆದ್ರೆ ಕರ್ನಾಟಕಕ್ಕೆ ಚಂಬು. ಇವತ್ತು ರಾಜ್ಯ ಬರಗಾಲದಲ್ಲಿದೆ. ಬರಗಾಲದಲ್ಲಿ ಕರ್ನಾಟಕಕ್ಕೆ ರೈತರಿಗೆ ಪರಿಹಾರ ಕೊಡಬೇಕಾಗಿತ್ತು ಕೇಂದ್ರ ಸರ್ಕಾರ. ಆದ್ರೆ ಬರಗಾಲದಲ್ಲಿರೋ ಕರ್ನಾಟಕಕ್ಕೆ ಸಿಕ್ಕಿದ್ದು ಸೆಂಟರ್ ಇಂದ.
ಬರೀ ಚಂಬು. ಅಲ್ಲೂ ಅನ್ಯಾಯ ಕರ್ನಾಟಕಕ್ಕೆ. ಮೋದಿ ಅವರು ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ನಿಜವಾಗಿ ಡಬಲ್ ಆಗಿದ್ದು ರೈತರ ಖರ್ಚು. ಹಾಗಾಗಿ ರೈತರಿಗೆ ಸಿಕ್ಕಿದ್ದು ಚಂಬು. ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತೇಳಿ ಇವತ್ತು ರೈತರಿಗೂ ಬರೀ ಚಂಬು ಕೊಟ್ಟಿದ್ದಾರೆ. ಅದೇ ತರಹ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಯುವಕರಿಗೆ ಸಿಕ್ಕಿದ್ದು ಬರೀ ಚಂಬು. ಹಾಗೆ ಎಲ್ಲಾ ಜನಗಳ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಸಿಕ್ಕಿದ್ದು, ಇವತ್ತು ಭಾರತೀಯರಿಗೆ ಸಿಕ್ಕಿದ್ದು ಚೆಂಬು. ಆದ್ರೆ ಅಂಬಾನಿ, ಅದಾನಿ ಅಂತವರಿಗೆ ಮಾತ್ರ ಇವತ್ತು ಕಾಡು ಕೊಟ್ಟು ಅವರ ಮನೆಯನ್ನ ಸಾಕ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಪ್ರಚಾರಕ್ಕೆ ಬರ್ತಾ ಇರೋ ಮೋದಿ ಅವರಿಗೆ ನಾವು ಏನ್ ಕೊಡ್ಬೇಕು?